ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಮೆಜರ್ಮೆಂಟ್ ಬ್ಲೌಸ್ ಇಂದ ಮೆಜರ್ಮೆಂಟ್ ತಗೊಂಡು ಯಾವ ರೀತಿ ಬ್ಲೌಸ್ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾಕಂದ್ರೆ ನಂಗೆ ತುಂಬಾನೇ ಕಮೆಂಟ್ ಬರ್ತಾ ಇತ್ತು ಈ ರೀತಿ ತೋರಿಸ್ಕೊಡಿ ಅಂತ. ಹಾಗಾಗಿ ಈ ಬ್ಲೌಸ್ ತಗೊಂಡಿದ್ದೀನಿ, ಇದು ಕಸ್ಟಮರ್ದು. ಸೊ ಈ ರೀತಿ ಹುಕ್ ಹಾಕಿದಾಗ ನಮ್ಗೆ ಎಲ್ಲೂ ಏನು ಗ್ಯಾಪ್ ಬರ್ತಾ ಇಲ್ಲ ಅಂದ್ರೆ ಈ ಬ್ಲೌಸು ಪರ್ಫೆಕ್ಟ್ ಆಗಿದೆ ಅವ್ರಿಗೆ ಅಂತಾನೆ ಅರ್ಥ. ಹಂಗಾಗಿ ನಾವಿಲ್ಲಿ ಏನು ಚೇಂಜಸ್ ಮಾಡೋದು ಬೇಡ. ಏನ್ ಡಾಟ್ ತಗೊಂಡಿದ್ದಾರೆ, ಸ್ಲೀವ್ ಎಷ್ಟು ತಗೊಂಡಿದ್ದಾರೆ, ಶೋಲ್ಡರ್ ಎಷ್ಟು ತಗೊಂಡಿದ್ದಾರೆ, ಇದು ಏನಿದೆಯೋ ಇದು ಸೇಮ್ ಕಟ್ ಮಾಡೋಣ. ಮೊದಲಿಗೆ ನಾವು ಯಾವ ರೀತಿ ಇದು ಮೆಜರ್ಮೆಂಟ್ ತಗೊಳ್ಳೋದು, ಬ್ಲೌಸ್ನ ಈ ರೀತಿ ನೀಟಾಗಿ ಹಾಕೊಳ್ಳಿ, ಎಲ್ಲೂ ಏನು ಸುಕ್ಕೆಲ್ಲ ಏನು ಇಲ್ಲದೆ ಇರೋ ತರ. ಆಲ್ರೆಡಿ ಇವ್ರು ಬ್ಲೌಸ್ನ ಬಿಚ್ಚಿದ್ದಾರೆ ಇಲ್ಲಿ. ಈ ರೀತಿ ನಾವು ಬ್ಲೌಸ್ ಹಾಕೋಬೇಕಾಗುತ್ತೆ. ಬ್ಲೌಸ್ ಹಾಕೊಂಡು ಮೊದಲಿಗೆ ಇವ್ರದ್ದು ಲೆಂತ್ ನೋಡೋಣ. ಲೆಂತ್ ನಾವು ಶೋಲ್ಡರ್ ಇಂದಾನೆ ತಗೊಳ್ಳೋಣ. ಶೋಲ್ಡರ್ ಸೆಂಟರ್ ಅಲ್ಲಿ ನೋಡ್ಕೊಳ್ಳೋಣ. ಶೋಲ್ಡರ್ ಸೆಂಟರ್ ನೋಡ್ಕೊಳ್ಳಿ. ಮತ್ತೆ ಏನ್ ಇವ್ರು ಡಾಟ್ ತಗೊಂಡಿದ್ದಾರೆ ಇಲ್ಲಿಗ್ ನೋಡ್ಕೊಳ್ಳೋಣ. ಸ್ವಲ್ಪ ಎಳೆದ್ಬಿಟ್ಟು ತಗೊಳ್ಳಿ. 14 ಅಂತ ಬರ್ತಾ ಇದೆ. ಇವ್ರದ್ದು ರೆಡಿ ಲೆಂತ್ 14 ಇದೆ. ಸೊ ಲೆಂತ್ ಅನ್ನೋದು 14 ಇದೆ. ಹಾಗೇನೆ ನಾವಿಲ್ಲಿ ಆರ್ಮ್ಹೋಲ್ ಡೌನಿಂಗ್ ಕೂಡ ಮೆಜರ್ಮೆಂಟ್ ಬ್ಲೌಸ್ ಅಲ್ಲಿ ಹಿಂಗೆ ನೋಡ್ಕೋಬಹುದು. ಇದಕ್ಕೊಂದು ಟಿಪ್ಸ್ ಇದೆ ನೋಡಿ. ಏನ್ ನಮ್ಗೆ ಲೆಂತ್ 14 ಅಂತ ಸಿಕ್ಕಿದೆ, ಈ ಸೈಡ್ ಫಿಟ್ಟಿಂಗ್ ಎಷ್ಟಿದೆ ಚೆಕ್ ಮಾಡ್ಕೊಳ್ಳೋಣ. 8.5 ಅಂತ ಬರ್ತಾ ಇದೆ. ಸೊ 14 ಅಲ್ಲಿ ಮೈನಸ್ 8.5 ಅಂದ್ರೆ 5.5. ಸೊ ಇವರು ಇಲ್ಲಿ ಆರ್ಮ್ಹೋಲ್ ಡೆಪ್ತ್ ನ 5.5 ತಗೊಂಡಿದ್ದಾರೆ. ಈ ರೀತಿ ನಾವು ನೋಡ್ಕೋಬಹುದು. ಇದೆಲ್ಲ ನಮಗ್ ರೆಡಿ ಸಿಗುತ್ತೆ, ಯಾವುದೇ ತರ ಕ್ಯಾಲ್ಕುಲೇಷನ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಗೊತ್ತಾಯ್ತಲ್ಲ ಎಷ್ಟು ಉದ್ದ ಇದೆಯೋ ಅದ್ರಲ್ಲಿ ಫಿಟ್ಟಿಂಗ್ ಲೈನ್ ನೋಡ್ಕೊಳ್ಳಿ. ಬ್ಯಾಲೆನ್ಸ್ ಏನ್ ಮಿಗುತ್ತೋ ಅದು ನಮ್ಗೆ ಇವರು ಆರ್ಮ್ಹೋಲ್ ಡೆಪ್ತ್ ತಗೊಂಡಿದ್ದಾರೆ ಅಂತ ಅರ್ಥ. ಈಗ ಅದೇ ರೀತಿ ಇದ್ ನೋಡ್ಕೊಳ್ಳೋಣ. ಶೋಲ್ಡರ್ನ ನೀಟಾಗಿ ಈ ರೀತಿ ಬ್ಲೌಸ್ ಹಾಕೊಳ್ಳಿ. ಇಲ್ಲಿ ನಾವು ಈ ರೀತಿ ಶೋಲ್ಡರ್ ನೋಡ್ಕೋಬಹುದು. ಶೋಲ್ಡರ್ ನನ್ಗೆ ಇಲ್ಲಿ 11 ಅಂತ ಸಿಗ್ತಾ ಇದೆ. 11 ಅಂದ್ರೆ ಸೊ 1 ಇಂಚ್ ಎಕ್ಸ್ಟ್ರಾ ತಗೋಬೇಕು, ಹಾಫ್ ಇಂಚ್ ಆ ಕಡೆ ಈ ಕಡೆ ನಮ್ಗೆ ಮಾರ್ಜಿನಲ್ ಹೋಗಿರುತ್ತಲ್ಲ. ಸೊ 6 ಅಂತ ಶೋಲ್ಡರ್ ತಗೊಂಡಿದ್ದಾರೆ ಇವರು. ರೆಡಿ ಶೋಲ್ಡರ್ 6 ತಗೊಂಡಿದ್ದಾರೆ. ಇದು ಇನ್ನೂ ಒಂಥರ ಚೆಕ್ ಮಾಡ್ಕೊಬೋದು. ಇವ್ರದ್ದು ರೆಡಿ ಶೋಲ್ಡರ್ ಏನಿದೆ 2.5 ಅಂತ ಇದೆ. 2.5ಗೆ ನಾವು 0.75 ಆಡ್ ಮಾಡಿದ್ರೆ 3.75 ಆಯ್ತು. ನೆಕ್ ವಿಡ್ತ್ ಎಷ್ಟು ತಗೊಂಡಿದ್ದಾರೆ ಅಂತ ನಾವ್ ಇಲ್ಲೇ ನೋಡ್ಕೋಬಹುದು. ನೆಕ್ ವಿಡ್ತ್ ಅನ್ನೋದು 5 ತಗೊಂಡಿದ್ದಾರೆ ಇವರು. ಸೊ 2.5 ಆಯ್ತು.
ಸೊ 5.75 ಅಂತ ಬರ್ತಾ ಇದೆ. ಅಂದ್ರೆ 6 ಅಂತ ಏನ್ ನಾವು ಶೋಲ್ಡರ್ ತಗೊಂಡಿದೀವಿ, ಈ 6 ಅನ್ನೋದು ಇವರು ಕರೆಕ್ಟ್ ಆಗಿದೆ. ಇದು ಈ ರೀತಿ ನಾವು ನೋಡ್ಕೊಬೇಕು. ಈಗ ಹಂಗೆ ಅಪ್ಪರ್ ಚೆಸ್ಟ್ ನೋಡ್ಕೊಳ್ಳೋಣ. ಉಕ್ಕು ಕಡೆಯಿಂದ ಅಪ್ಪರ್ ಚೆಸ್ಟ್ ನೋಡ್ಕೊಬೋದು. ಸೊ 9.75 ಬರ್ತಾ ಇದೆ. ಸೊ 39 ಅಂತ ಬರ್ತಾ ಇದೆ ಇವರ ಅಪ್ಪರ್ ಚೆಸ್ಟ್. ಬ್ಯಾಕಲ್ಲಿ ಒಂದ್ಸಲಿ ನೋಡ್ಕೊಳ್ಳೋಣ ಇನ್ನೊಂದ್ಸಲಿ. ಸೊ 19 ಅಂತ ಬರ್ತಾ ಇದೆ. ಸೊ ಬ್ಯಾಕ್ ಅಲ್ಲಿ 9.5 ತಗೊಂಡಿದ್ದಾರೆ ಇವರು, ಫ್ರಂಟ್ ಅಲ್ಲಿ 9.75 ಅಂತ ಬರ್ತಾ ಇದೆ. ಸೊ ನಾವು ಅಪ್ಪರ್ ಚೆಸ್ಟ್ ನ 40 ಅಂತ ತಗೊಳ್ಳೋಣ. ಸೊ ಈಗ ಯಾವ ರೀತಿ ಬ್ಯಾಕ್ ಮಾರ್ಕ್ ಮಾಡ್ಕೊಳ್ಳೋದು ನೋಡೋಣ. ಮೊದ್ಲಿಗೆ ಹಾಫ್ ಇಂಚ್ ಇಲ್ಲಿ ಸೀಮ್ ಅಲವೆನ್ಸ್ ತಗೊಳ್ಬೇಕು, ಸೀಮ್ ಅಲವೆನ್ಸ್ ತಗೋಬೇಕು. ರೆಡಿ ಲೆಂತ್ ಇವ್ರದ್ದು 14 ಇದೆ. 14 ಹತ್ರ ಒಂದ್ ಮಾರ್ಕ್ ಮಾಡ್ಕೊಂಡು ಅಲ್ಲಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಳ್ಳಿ. ಈಗ ಶೋಲ್ಡರ್ ಇವ್ರದ್ದು 6 ಅಂತ ತಗೊಂಡಿದ್ದಾರೆ. ಸೊ ನಾವು ಸೇಮ್ 6 ಅಂತಾನೆ ತಗೊಳ್ಳೋಣ. ಸೊ ನಾನು ಹೇಳ್ದೆ ಅಲ್ವಾ, ಆರ್ಮೋಲ್ ಡೆಪ್ತ್ ಇವ್ರದ್ದು 5.5 ತಗೊಂಡಿದ್ದಾರೆ ಅಂತ. ಸೇಮ್ 5.5 ತಗೊಳ್ಳೋಣ. ಇಲ್ಲಿ ಬ್ಯಾಕ್ ಅಲ್ಲಿ ಚೆಸ್ಟ್ 9.5 ತಗೊಂಡಿದ್ದಾರೆ.
Half inch seam allowance. Waist ಹಂಗೆ ನೋಡ್ಕೋಬೇಕು. 16.5 ಅಂತ ಬರ್ತಾ ಇದೆ. ಸೊ 8.25. ಸೊ ಅದಕ್ಕೆ ಮುಕ್ಕಾಲು ಇಂಚು ಆ್ಯಡ್ ಮಾಡಿ ನಾನು 9 ಅಂತ ತಗೋತಾ ಇದ್ದೀನಿ. ಇಲ್ಲಿಂದ 1.5 ಇಂಚು ಸೀಮ್ ಅಲವೆನ್ಸ್. ಯಾಕಂದ್ರೆ ಇಲ್ಲಿ ಡಾಟ್ನ ಇವ್ರು ತುಂಬಾನೇ ಕಡಿಮೆನೆ ತಗೊಂಡಿದ್ದಾರೆ, ಹಾಫ್ ಇಂಚ್ ಏನಿಲ್ಲ. ಹಂಗಾಗಿ ನಾನು 0.75 ತಗೊಂಡು ಅದು ಡಾಟ್ ತಗೋತಾ ಇದ್ದೀನಿ ಇಲ್ಲಿ. ಇದೆರಡು ಸೆಂಟರ್ ನೋಡೋಣ, 5 ಅಂತ ಬರ್ತಾ ಇದೆ. ಇಲ್ಲಿ 2.5 ನೋಡ್ಕೊಂಡು ಇಲ್ಲಿ ಮಿಡಲ್ ಅಲ್ಲಿ 1 ಇಂಚ್ ತಗೋತಾ ಇದ್ದೀನಿ. ಸೊ ಆರ್ಮೋಲ್ ರೌಂಡ್ ಇದು ಸರಿ ಇದೆಯಾ ಅಂತ ಒಂದ್ಸಲಿ ಚೆಕ್ ಮಾಡ್ಕೊಬೇಕಾಗುತ್ತೆ. ಈ ರೀತಿನೇ ಒಂದ್ಸಲಿ ಚೆಕ್ ಮಾಡ್ಬಿಡಿ. 8 ಅಂತ ಬರ್ತಾ ಇದೆ. ಸೊ ನಾವಿಲ್ಲಿ ಹಾಫ್ ಇಂಚ್ ಬಿಟ್ಟಿನೇ ಚೆಕ್ ಮಾಡೋಣ. ಸೊ 2 ಲೈನ್ ಎಕ್ಸ್ಟ್ರಾ ಇದೆ, ಏನು ಪ್ರಾಬ್ಲಮ್ ಇಲ್ಲ. ಸೊ 5.5 ಅಂತ ತಗೊಂಡಿರೋದು ಪರ್ಫೆಕ್ಟ್ ಇದೆ ಇವ್ರಿಗೆ. ಹಾಗೆ ನಾವ್ ಇವ್ರದ್ದು ಡೀಪ್ ಎಷ್ಟು ತಗೊಂಡಿದ್ದಾರೆ ಅಂತ ನೋಡ್ಕೋಬಹುದು. ಇಲ್ಲೇ ಏನ್ Blouse ಇದೆ, ಮೆಷರ್ಮೆಂಟ್ Blouse ಕರೆಕ್ಟಾಗಿ ಆಫ್ ನೋಡ್ಕೊಳ್ಳಿ. ಆಫ್ ನೋಡ್ಕೊಂಡು ಇಲ್ಲಿಂದ ಇಲ್ಲಿಗೆ ನೋಡ್ಕೊಳ್ಳಿ ಎಷ್ಟಿದೆ ಅಂತ. ಇಲ್ಲಿ ಕಾಲ್ ಇಂಚು ಮೇಲೆ ಹೋಗೋಣ.
ಸೊ ಡೀಪ್ ಅನ್ನೋದನ್ನ ಇವರು 9 ಇಂಚ್ ತಗೊಂಡಿದ್ದಾರೆ. ಹಾಗೆ ರೆಡಿ ಶೋಲ್ಡರು 2.5 ಇತ್ತು. ಸೊ 2.5 ಅಂದ್ರೆ 3.7, 3.25ಗೆ ನಾನು ಇಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಸೊ 2.5 ನನಗೆ ನೆಕ್ ವಿಡ್ತ್ ಸಿಗ್ತಾ ಇದೆ. ಇಲ್ಲಿ ನಾನು 3 ತಗೋತಾ ಇದ್ದೀನಿ. ಸೊ ಒಂದು ರೌಂಡ್ ಶೇಪ್ ಕೊಡೋಣ ನೀಟಾಗಿ. ಸೊ ಇದೆರಡು ಸೆಂಟರ್ ನೋಡ್ಕೊಂಡು ಒಂದು ಡಾಟ್ ತಗೊಳ್ಳೋಣ. ಇಲ್ಲಿ ಡಾಟ್ ಬ್ಯಾಕ್ ಅಲ್ಲಿ ಏನ್ ತಗೊಂಡಿದ್ದಾರೆ ನಾವು ಅಷ್ಟೇ ತಗೊಳ್ಳೋಣ. 4.5 ಅಂತ ತಗೊಂಡಿದ್ದಾರೆ. ಏನ್ ನಾವು ಎಕ್ಸ್ಟ್ರಾ 0.75 ತಗೊಂಡಿದ್ವಿ, ಅದನ್ನ ಡಾಟ್ ಹಿಡಿಯೋಣ ಇಲ್ಲಿ. ಸೊ ಬ್ಯಾಕ್ ರೆಡಿ ಆಯ್ತು. ಒಂದ್ಸಲ ಚೆಕ್ ಮಾಡ್ತೀನಿ ಕರೆಕ್ಟ್ ಆಗಿ ಇದೆಯಾ ಅಂತ. ಸೊ ಈ ರೀತಿ ಒಂದ್ಸಲ ಇಟ್ಕೊಂಡು ನೋಡಿ ಅದು ಕರೆಕ್ಟ್ ಆಗಿ ಇದೆಯಾ ಇಲ್ವಾ ಅಂತ. ಸೊ ಪರ್ಫೆಕ್ಟ್ ಆಗಿ ಬರ್ತಾ ಇದೆ. ಈ ರೀತಿ ನಾವು ಬಿಫೋರೇ ನೋಡ್ಕೊಬೇಕು ಒಂದ್ಸಲಿ.
Hello.
Back ರೆಡಿ ಆಯ್ತು, ಬ್ಯಾಕ್ ಕಟ್ ಮಾಡ್ತಿದ್ದೀನಿ.
Hello.
So ಈ ರೀತಿ ಅರೇಂಜ್ ಮಾಡ್ಕೊಳ್ಳೋಣ. ಇದು ಬಟ್ಟೆ ಇಲ್ಲಿ ಎಕ್ಸ್ಟ್ರಾ ಬೇಕಾಗುತ್ತೆ ಫ್ರಂಟ್ ಅಲ್ಲಿ ನಮ್ಗೆ. ಇದು ಸ್ಲೀವ್ಗೆ ಬರುತ್ತೆ. ಆಕ್ಚುಲಿ ಈ ತರ ಬಟ್ಟೆ ಯಾರು ಹಾಕೊಳ್ಳಲ್ಲ. ಇದು ಸ್ಲೀವ್ ನನ್ಗೆ ಜಾಯಿಂಟ್ ಇಲ್ಲದೆ ಬರ್ಲಿ ಅಂತ ನಾನು ಈ ರೀತಿ ಹಾಕೊಂತೀನಿ. ಏನು ಪ್ರಾಬ್ಲಮ್ ಇಲ್ಲ ಈ ತರ ಹಾಕೊಳ್ಳೋದ್ರಿಂದ.
Lakshmi tailoring
so same shoulder ಎಲ್ಲ ಸೇಮ್ ತಗೋಬೇಕು ಇದಕ್ಕೆ.
9 Lakshmi Lakshmi tailoring training. Lakshmi tailoring training.
ಇವಾಗ ಡಾಟ್ ಪಾಯಿಂಟು ಇದೆಲ್ಲ ನಮ್ಗೆ ಅಳತೆ Blouse ಅಲ್ಲಿ ಇಲ್ಲೇ ಸಿಕ್ಬಿಡುತ್ತೆ. ಸೊ ನಾವೇನು ಇದಕ್ಕೆ ಕ್ಯಾಲ್ಕುಲೇಷನ್ ಎಲ್ಲ ಮಾಡ್ಕೊಳ್ಳೋ ಅಷ್ಟು ಏನಿರಲ್ಲ. ಏನಿಲ್ಲ, ಅವ್ರು ಮಾರ್ಜಿನ್ ಬಿಟ್ಟಿದ್ದಾರೆ, ಅದನ್ನ ಬಿಟ್ಬಿಟ್ಟೆ ಡಾಟ್ ಪಾಯಿಂಟ್ ನೋಡೋಣ. ಸೊ 10.5 ಅಂತ ಬರ್ತಾ ಇದೆ ನಂಗೆ. ಹಾಗೆ ಕಪ್ ಲೈನು 13 ಅಂತ ಬರ್ತಾ ಇದೆ. 10.5 ಹತ್ರ ಒಂದು ಮಾರ್ಕ್ ಮಾಡ್ಕೋತೀನಿ. 13 ಅಂದ್ರೆ ಅಲ್ಲಿಂದ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊಂಡು ಇಲ್ಲೊಂದು ಕಪ್ ಲೈನ್ ಹಾಕೋತೀನಿ, ಯಾಕಂದ್ರೆ ಇದು ನಮ್ಗೆ Stitching ಅಲ್ಲಿ ಹೋಗುತ್ತೆ. ಸೊ ಬಸ್ಟ್ ಲೈನ್ ತಗೊಳ್ಳೋಣ ಇಲ್ಲಿ, ಈ ಕಪ್ ಲೈನು ಇಲ್ಲೇ ತಗೊಳ್ಳೋಣ ಇದಕ್ಕೆ. ಸೊ ಇಲ್ಲಿ ಫಸ್ಟ್ ಡಾಟ್ ಏನ್ ತಗೊಂಡಿದ್ದಾರೆ ಅದ್ರ ಡಿಸ್ಟೆನ್ಸ್ ನೋಡ್ಕೊಳ್ಳೋಣ. 4 ಅಂತ ಬರ್ತಾ ಇದೆ. ಸೊ ನಾನು 4 ಹತ್ರ ಒಂದು ಮಾರ್ಕ್ ಮಾಡ್ಕೊಂತೀನಿ. ಸೊ ಇವ್ರದ್ದು ಡಾಟ್ ಹಿಡ್ದಿರೋದೆಲ್ಲ ತುಂಬಾ ದೂರ ದೂರನೇ ಇದೆ. ಸೊ ನಾನು ನನ್ನ ಮೆಥಡಲ್ಲೇ ತಗೋತೀನಿ ಇದನ್ನ. 2 ಇಂಚ್ ಗ್ಯಾಪಲ್ಲಿ ತಗೊಳ್ಳೋಣ. ತುಂಬಾನೇ ದೂರ ದೂರ ಇದೆ ಅವ್ರಿಗೆ. ಹಾಗೆ ಇಲ್ಲಿ ನೋಡ್ಕೊಬೇಕು ಅವ್ರು ಎಷ್ಟು ತಗೊಂಡಿದ್ದಾರೆ. ಈ ರೀತಿ ಮೆಜರ್ಮೆಂಟ್ Blouse ಬಂದಾಗ ಪರ್ಫೆಕ್ಟ್ ಆಗಿ ಗೊತ್ತಾಗೋದಿಲ್ಲ ಎಷ್ಟಿದೆ ಅಂತ. ಸೊ 1 ಅಂತ ಒಂದು ಕಾಲ್ ಅಂತ ಸಿಗ್ತಾ ಇದೆ ನನ್ಗೆ. ಒಂದು ಕಾಲ್ ತಗೊಂಡಿದ್ದಾರೆ. ಇನ್ನು ಸ್ಟ್ರೈಟ್ ಲೈನ್ ತಗೊಂಡು ಒಂದು ಕಾಲ್ ಒಂದು ಕಾಲ್ ಆ ಕಡೆ ಈ ಕಡೆ ತಗೋತೀನಿ.
ಸೊ ಇಲ್ಲೊಂದು ಡಾಟ್ ತಗೊಳ್ಳೋಣ. ಹಾಗೆ ಇಲ್ಲ ಹಾಫ್ ಇಂಚು. ಇಲ್ಲಿ ಏನು ಫೋರ್ತ್ ಡಾಟ್ ಏನು ತಗೊಂಡಿಲ್ಲ ಇವರು, ಫೋರ್ತ್ ಡಾಟ್ ತಗೊಂಡಿದ್ದಾರೆ. ನಾವ್ ಇಲ್ಲೊಂದು ಹಾಫ್ ಇಂಚ್ ತಗೊಳ್ಳೋಣ. ಸೊ ಇಲ್ಲಿ ಏನ್ 9.75 ಅಂತ ತಗೊಂಡಿದ್ರು, ನಾನು ಅಷ್ಟೇ ತಗೋತೀನಿ, 10 ಅಂತಾನೆ ತಗೋತೀನಿ, ಯಾಕಂದ್ರೆ ಡಾಟ್ ಹಿಡಿಬೇಕಲ್ವಾ. 10 ತಗೊಂಡಿದ್ದೀನಿ. ಇಲ್ಲಿ ನಾವು ಏನ್ ಮಾಡ್ಬೋದು ಅಂದ್ರೆ ವೆಸ್ಟ್ ನಮ್ಗೆ ಬಸ್ಟ್ ಲೈನ್ ಟೈಟ ಬರಬಾರ್ದು ಅಂದ್ರೆ ಇವ್ರದ್ದು ಪೂರ್ತಿ ವೇಸ್ಟ್ ನೋಡ್ಕೊಳ್ಳೋಣ. 33 ಇದೆ. ಸೊ 33 ಡಿವೈಡೆಡ್ ಬೈ 4 ಅಂದ್ರೆ 33 ಡಿವೈಡೆಡ್ ಬೈ 4 8.25 ಬರಬೇಕು. ಸೊ ಇಲ್ಲಿ 8.25 ಬರುತ್ತಾ ನೋಡೋಣ. ನಾನು ಇಲ್ಲಿ ಡೀಪೇ ತಗೊಂಡಿಲ್ಲ, ಡೀಪ್ ಒಂದ್ಸಲಿ ನೋಡ್ಕೊಬೇಕು. ಇದ್ರಲ್ಲಿ ಡೀಪ್ನ ಈ ರೀತಿನೂ ನೋಡ್ಕೋಬಹುದು ನಾವು. ಏನಿದು ರೆಡಿ ಇದೆ, 7 ಅಂತ ಇದೆ. ಸೊ ಇವರಿಗೆ 14 ಲೆಂತ್ ಇರೋದ್ರಿಂದ ಡೀಪ್ ಅನ್ನೋದು 7 ಅಂತ ತಗೊಂಡಿದ್ದಾರೆ ಅಂತ ತಗೋಬಹುದು. ಇಲ್ಲಿಂದ 7 ನೋಡ್ಕೊಳ್ಳೋಣ. ನಾವು ಬ್ಯಾಕ್ ಅಲ್ಲಿ ಎಷ್ಟು ಶೋಲ್ಡರ್ ತಗೊಂಡಿದ್ವಿ ಅಷ್ಟೇ ತಗೋಬೇಕು ಫ್ರಂಟ್ಗುನು. ಸೊ 3 ಇಂಚ್ ಅಂತ ತಗೊಂಡಿದ್ದೀನಿ, ಸೇಮ್ 3 ಇಲ್ಲಿ ತಗೊಳ್ಳೋಣ. ಇಲ್ಲಿ ಕೂಡ 3ನೇ ತಗೋತೀನಿ, ನಾ ಬ್ರಾಡ್ ಏನು ತಗೋತಾ ಇಲ್ಲ ಇದಕ್ಕೆ.
ಇಲ್ಲಿ ಉಕ್ಪಟ್ಟಿ ಹೈಪಟ್ಟಿಗೆ ಎಕ್ಸ್ಟ್ರಾ ತಗೋತಾ ಇದ್ದೀನಿ. ಈಗ ನಮ್ಗೆ ವೇಸ್ಟ್ ಏನ್ ಬಂತು 8.25, ಅದ್ ನೋಡ್ಕೊಳ್ಳೋಣ. ಇಲ್ಲಿಂದ ನೋಡ್ತಾ ಇದ್ದೀನಿ 3.75 ಅಂತ ಬರ್ತಾ ಇದೆ. 8.25 ಇಲ್ಲಿಗೆ ಬರ್ತಾ ಇದೆ ನನ್ಗೆ. ಇಲ್ಲಿ ಒಂದ್ ಲೈನ್ ಹಾಕೊಂತೀನಿ. ಇನ್ನೊಂದು ಹಾಫ್ ಇಂಚ್ ಡಾಟ್ ತಗೊಳ್ಳೋಣ. ಸೊ 3.75 ಅಂತ ಬರ್ತಾ ಇದೆ. ಇಲ್ಲಿಂದ ನಾನು ನೋಡ್ಕೊಂತೀನಿ, ವೇಸ್ಟ್ ಅನ್ನೋದು 8.25 ಬರ್ತಾ ಇದೆ. ಸೊ ಸರಿ ಇದೆ ಇಲ್ಲಿಗೆ. 1.5 inch extra. So front ready ಆಯ್ತು ನಮ್ಗೆ. ಇಲ್ಲಿ ಟಕ್ಸ್ ಎಷ್ಟು ತಗೋಬೇಕು ಅಂತ ನೋಡೋಣ. ಏನ್ ನಮ್ಗೆ ಅಲ್ಲಿ 8 ಅಂತ ಬಂತು. ಸೊ ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ಇದೆ ನನ್ಗೆ. ಆ ಕಡೆ ಹಾಫ್ ಇಂಚು, ಈ ಕಡೆ ಹಾಫ್ ಇಂಚ್ ಎಕ್ಸ್ಟ್ರಾ ತಗೋತಾ ಇದೀವಿ. ಸೊ ಫ್ರಂಟ್ ರೆಡಿ ಆಯ್ತು. ಇಲ್ಲೇ ನಾನು ಇವಾಗ ಬೆಲ್ಟ್ ಪಟ್ಟಿನೂ ತೋರಿಸ್ತೀನಿ. ಬೆಲ್ಟ್ ಪಟ್ಟಿ ಆಮೇಲೆ ನೋಡೋಣ, ಯಾಕಂದ್ರೆ ಸ್ಲೀವ್ಗೆ ಏನಾದ್ರು ಶಾರ್ಟೇಜ್ ಆದ್ರೆ ಪ್ರಾಬ್ಲಮ್ ಆಗುತ್ತೆ. ಸ್ಲೀವ್ ಕಟ್ ಮಾಡೋಣ ಈಗ.
ನಮ್ಗೆ ಅಳತೆ Blouse ಇರೋದ್ರಿಂದ ಸ್ಲೀವ್ಗೆಲ್ಲ ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಳೋ ಹಾಗಿಲ್ಲ. ಇದೇನಿದೆಯೋ ಸೇಮ್ ಕಟ್ ಮಾಡ್ಕೊಬೋದು. ಕೆಳಗಡೆ ಹಾಫ್ ಇಂಚ್. ಸೊ ಸ್ಲೀವ್ ಇಡುತ್ತೋ ಇಷ್ಟು ಸಾಕು ನಮ್ಗೆ. ಮೊದ್ಲಿಗೆ ಇಲ್ಲಿ ಹಾಫ್ ಇಂಚ್ ನಾವು ಸೀಮ್ ಅಲವೆನ್ಸ್ ತಗೋಬೇಕು. ಸೊ ಕ್ಯಾಪ್ ಹೈಟು ಇವ್ರು ಬರೀ 3 ಇಂಚ್ ಅಷ್ಟೇ ತಗೊಂಡಿದ್ದಾರೆ. 7.5 ಬೈಸಿಪ್ಸ್ ಲೈನ್ ತಗೊಂಡಿದ್ದಾರೆ ಇವರು. ಇಲ್ಲಿಂದ 1.5 ಇಂಚ್ ಎಕ್ಸ್ಟ್ರಾ ತಗೋತಾ ಇದ್ದೀನಿ. 7.5 ಅಲ್ಲಿ ಹಾಫ್ ನೋಡ್ಕೊಂಡು ಸೊ ಇಲ್ಲಿ ಒಂದ್ ಶೇಪ್ ಕೊಡೋಣ ಈಗ. ಇದು ನಮ್ಮ ಫ್ರಂಟ್ ಆರ್ಮೋಲ್ ಶೇಪ್ ಇದು. ಹಾಗೆ ಇಲ್ಲಿಂದ ಕ್ರಾಸ್ ಆಗಿ ಒಂದು ಹಾಫ್ ಇಂಚ್ ನೋಡ್ಕೊಂಡು ಬ್ಯಾಕ್ ಆರ್ಮೋಲ್ ಶೇಪ್ ಇದು. ಸ್ಲೀವ್ ರೆಡಿ ಆಗಿದೆ. ಸ್ಲೀವ್ ರೆಡಿ ಆಯ್ತು. ಈಗ ಪಟ್ಟಿ ನೋಡ್ಕೊಳ್ಳೋಣ. ಸೊ ಸೇಮ್ ಬರ್ತಾ ಇದೆ ಇವ್ರದ್ದು. ಇಲ್ಲಿ 3.75 ಅಂತ ತಗೋತೀನಿ.
ಸೊ 8 ಅಂತ ಪಟ್ಟಿ ಬರ್ತಾ ಇದೆ ಇವ್ರದ್ದು. ಮೊದಲಿಗೆ 8 ನೋಡ್ಕೊಂತೀನಿ ಇಲ್ಲಿ. ಇಲ್ಲಿ 3.5, ಮಿಡಲ್ ಅಲ್ಲಿ 3 ಅಂತ ಇದೆ. 8 ಹತ್ರ 3.75. ಸೊ ನೋಡಿದ್ರಲ್ಲ ಯಾವ ರೀತಿ ನಾವು ಈಸಿಯಾಗಿ ಕಟ್ ಮಾಡಬೇಕು ಅಂತ.